ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಎಂಗೇಜ್ಮೆಂಟ್ ಆಗ್ತದೆ. ಹಾಗಿದ್ರೆ ವೈಷ್ಣವ್ ಎಂಗೇಜ್ಮೆಂಟ್ ಯಾರ ಜೊತೆನಪ್ಪ, ಏನಿದು ಏನು ಗೊತ್ತಾ, ಮನೆಯಿಂದ ಹೊರಗಡೆ ದಬ್ಬಿಸ್ಕೊಂಡೇ ಬಿಟ್ಲಾ ಲಕ್ಷ್ಮಿ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಸಂಕಷ್ಟ ಪರಿಸ್ಥಿತಿಗೆ ಸಿಕ್ಕಿಬಿಟ್ಟಿದ್ದಾಳೆ. Because ಇಲ್ಲಿ ಕಾವೇರಿಯ ಆಟ ಶುರುವಾಗಿದೆ. ಕಾವೇರಿ ಆಟ ಶುರು ಆದಮೇಲೆ ಖಂಡಿತ ಲಕ್ಷ್ಮಿಗೆ ಉಳಿಕಾಲ ಇದೆ, ಖಂಡಿತ ಉಳಿಕಾಲ ಇಲ್ಲವೇ ಇಲ್ಲ. ಅದರ ನಡುವೆ ಈ ಕಡೆ ಅಮ್ಮ ಬಂದಿದ್ದೆ ವೈಷ್ಣವ್ ಹತ್ರ, ನೋಡು ಪುಟ್ಟ, ನೀನು ನನ್ನ ಮೇಲೆ ಡೌಟ್ ಪಟ್ಟಿದ್ದೆ, ಆದರೆ ಇವಾಗ ಗೊತ್ತಾಯ್ತಾ ಇದೆಲ್ಲ ಕೂಡ ಲಕ್ಷ್ಮಿ ಪಿತೂರಿ ಅಂತ. ಆದರೆ ನೀನು ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ, ಯಾಕೆ ನಾನು ತಪ್ಪು ಮಾಡಿದ್ದೀನಿ ಅಂತ. ಆದರೆ ಇವತ್ತು ನೀನು ಹೆಂಡತಿ ತಪ್ಪು ಮಾಡಿದ್ರು ಕೂಡ ನೀನು ಅವಳಿಗೆ 5 ಲಕ್ಷ ಕಟ್ಟೋಕ್ಕೆ ರೆಡಿ ಆದೆ, ಇದು ಎಷ್ಟು ಸರಿ ಮಗನೇ ಅಂತ ಪ್ರಶ್ನೆ ಮಾಡ್ತಿರ್ತಾರೆ. ಆ ಕಡೆ ಲಕ್ಷ್ಮಿ ಬಂದಿದ್ದೆ, ದಯವಿಟ್ಟು ಕಣ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾವುದನ್ನು ಕೂಡ ಬೇಕು ಅಂತ ಮಾಡಿಲ್ಲ, ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಮನೆ ಒಳ್ಳೇದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು ಅಂತ. ಆದರೆ ಇಲ್ಲಿ ವೈಷ್ಣು ಮಾತ್ರ ಏನೂ ಬೇಕಾಗಿಲ್ಲ, ಇಲ್ಲಿ ಒಂದು ನ್ಯಾಯ ಆಗಿದೆ, ಮನೇಲಿ ದೊಡ್ಡ ನ್ಯಾಯ ಆಗೋದು ಬಾಕಿ ಇದೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ತಕ್ಷಣ ಸುಪ್ರೀತ್ ಅವರು ಹೋಗ್ತಾರೆ, ಎಲ್ಲಿಗೆ ಹೋಗ್ತಿದ್ಯಾ ವೈಷ್ಣವ್ ಅಂತ ಕರೆದಾಗ 5 ಲಕ್ಷ ರೂಪಾಯಿ ಕಟ್ಟೋದಕ್ಕೆ ಅಂತ ಹೇಳ್ತಾರೆ. ನೋಡು ವೈಷ್ಣವ್, ನೀನೇ ಇವತ್ತು ಲಕ್ಷ್ಮಿ ಜೊತೆ ಇರಬೇಕು, ಆದರೆ ನೀನೇ ಈ ರೀತಿ ಆಡ್ತಿದ್ಯಾ ಅಂದರೆ ಲಕ್ಷ್ಮಿಗೆ ಯಾರು ಇರ್ತಾರೆ ಹೇಳು ಅಂತಕ. ನಾನು ಕೂಡ ತುಂಬ ಬಾರಿ ಹೇಳಿದ್ದೆ, ಮನಸ್ಸಲ್ಲಿ ಏನಿದ್ರು ಅದನ್ನು ಬಿಚ್ಚಿಟ್ಟು ಮಾತಾಡಿ, ಯಾವುದೇ ಕಾರಣಕ್ಕೂ ಮುಚ್ಚಿಟ್ಬೇಡಿ ಅಂತ. ಆದರೆ ಇವತ್ತು ಅವ್ರು ಏನು ಮಾಡಿದ್ರು, ಅದೇ ಕೆಲಸ ಮಾಡಿದ್ರಲ್ವ ಅಂತ ಹೇಳ್ತಿದ್ರೆ, ದಯವಿಟ್ಟು ವೈಷ್ಣವ್, ದಯವಿಟ್ಟು ಕ್ಷಮಿಸಿ, ಅವಳನ್ನು ಅರ್ಥ ಮಾಡ್ಕೊ, ಅವಳು ಏನೇ ಮಾಡಿದ್ರು ಕೂಡ ನಮ್ಮ ಒಳ್ಳೇದಕ್ಕೋಸ್ಕರನೇ ಮಾಡಿದ್ದು, ಮನೆ ಮನೆ ಒಳ್ಳೇದಕ್ಕೋಸ್ಕರ ನ್ಯಾಯಕ್ಕೆ ಸತ್ಯಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ಲು, ಆದರೆ ಇವತ್ತು ಅವಳ ಪರಿಸ್ಥಿತಿ ಹೇಗಾಗಿದೆ ನೋಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮಗೂ ಕೂಡ ಇದನ್ನೆಲ್ಲ ನೋಡಿ ನೋಡಿ ಸಾಕಾಗಿ ತಲೆ ಕೆಟ್ಟು ಹೋಗಿದೆ ಅಂತ ಹೇಳಿ ವೈಷ್ಣವ್ ಅಲ್ಲಿಂದ ಹೋಗೇ ಬಿಡ್ತಾನೆ. ಈ ಕಡೆ ಸುಪ್ರೀತ್ ಅವ್ರಿಗೆ ಏನು ಮಾತಾಡಬೇಕು ಅಂತ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತಕ್ಷಣ ನೋಡಿದ್ರೆ ಗೊಂಬೆ ಆಡ್ಸೋರು ಬಂದಿದ್ದಾರೆ. ಗೊಂಬೆ ಆಡ್ಸೋರ್ನ ನೋಡಿದ್ದೆ ಮನೆಗೆ ಬಂದಾಗ ಗೊಂಬೆ ಆಡ್ಸೋದು ಹೇಳಿದ ಮಾತುಗಳು ನೆನಪಾಗುತ್ತೆ ಸುಪ್ರೀತಾ ಅವ್ರಿಗೆ. ಏನಯ್ಯ ಹೇಳ್ದೆ ನೀನು, ಎಲ್ಲ ಕೂಡ ನಾಟಕ, ನೀನು ಕೂಡ ಫೇಕ್ ಸ್ವಾಮೀಜಿನೇ, ಏನೋ ಅವತ್ತು ಮನೆಗೆ ಬಂದಾಗ ಇನ್ನೂ ದೊಡ್ಡದಾಗಿ ಒಳ್ಳೆ ಭವಿಷ್ಯ ನೋಡ್ತೀಯಾ ಅಂತ ಅಂದ್ಕೊಂಡಿದ್ದ, ಆದರೆ ಈ ರೀತಿ ಕೆಟ್ಟತನ ಮಾಡ್ತೀಯಾ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ನಿಜನೇ ಹೇಳ್ತಿದ್ದೀನಿ, ಖಂಡಿತ ಸತ್ಯ ಅನ್ನೋದಕ್ಕೆ ನಿಜವಾಗ್ಲೂ ಕೂಡ ಆಯುಸ್ಸು ತುಂಬಾ ಇರುತ್ತೆ, ಸತ್ಯನ ಯಾರೂ ಕೂಡ ಸೋಲ್ಸೋಕೆ ಸಾಧ್ಯ ಇಲ್ಲ. ಇವತ್ತು ಸತ್ಯ ಅಂತಕ್ಕಂಥದ್ದು ಸುಳ್ಳು ಅಂತಕ್ಕಂಥದ್ದನ್ನು ನೇಣು ಹಾಕಿದ ಅದು ಅದರಲ್ಲಿ ಒದ್ದಾಡುತ್ತೆ. ಖಂಡಿತ ನಾನು ಹೇಳೋದು ಸುಳ್ಳಲ್ಲ, ಖಂಡಿತ ಸತ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಗೊಂಬೆ ಆಡಿಸೋರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸುಪ್ರೀತಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಲಕ್ಷ್ಮಿ ಮಾವನ ಹತ್ರ ಹೋಗಿದೆ, ಮಾವ ದಯವಿಟ್ಟು ನನ್ನ ಮಾತನ್ನು ಕೇಳಿ, ನಾನು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೆ ಮಾವ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಮಾವ ಏನೋ ಮಾತಾಡ್ತಾ ಇಲ್ಲಿಂದ ಹೋಗ್ಬಿಡ್ತಾರೆ, ಕುಸ್ತು ಹೋಗ್ಬಿಡ್ತಾರೆ ಲಕ್ಷ್ಮಿ. ಈ ಕಡೆ ಕಾವೇರಿ ಅವ್ರು ಅನ್ಕೋತಿದ್ದಾರೆ, ಇದೆಯಲ್ವಾ ಲಕ್ಷ್ಮಿ, ಅವತ್ತು ನನ್ನ ಪರಿಸ್ಥಿತಿ ಕೂಡ, ಅವತ್ತು ಎಷ್ಟು ಮಜಾ ತಗೊಂಡಿರ್ಬೇಕು ನೀನು, ಇವತ್ತು ನಾನು ಮಜಾ ತಗೊಳ್ದೆ ಬಿಡ್ತೀನ ಅಂತ ಹೇಳಿ ನಗ್ತಾ ಇದ್ದಾರೆ. ಅಲ್ಲಿಗೆ ಇಲ್ಲ ಗೊಂಬೆ ಬಂದಿದೆ ಅಂದರೆ ಕಿಟ್ಟಿ ಬಂದಿದ್ದೆ, ಸಾರಿ ಕೀರ್ತಿ ಬಂದಿದ್ದೆ. ಏನಿದು ಲಚ್ಚಿ, ಯಾಕೆ ಅಳ್ತಿದ್ಯಾ? ನಾನು ನಿನ್ನ ಬೊಂಬೆ ಇದ್ದೀನಿ, ಯಾವುದೇ ಕಾರಣಕ್ಕೂ ಅಳ್ಬೇಡ ನೀನು. ಯಾಕೆ 5 ಲಕ್ಷ ರೂಪಾಯಿ ಕಟ್ಟಬೇಕು ಅಂತನ? ನಾನು ಮಾಮ್ಗೆ ಹೇಳಿದೆ, ಮಾಮ್ ಕಟ್ತೀನಿ ಅಂತ ಹೇಳಿದ್ರು. ಅದೇ ಟೈಮ್ಗೆ ವೈಷ್ಣವ್ ಇದ್ದು ನಾನು ಕಟ್ತೀನಿ ಅಂದರು. ನೀನು ಏನಕ್ಕೂ ಅಳ್ಬೇಡ, ಯಾಕೆಷ್ಟು ಅಳ್ತಿದ್ಯಾ ಲಚ್ಚಿ? ನಾನು ನೀನು ಸೇರಿಕೊಂಡು ಬ್ಯಾಡ್ ಪೀಪಲ್ಸ್ಗೆ ಬುದ್ಧಿ ಕಳ್ಸೋಣ ಆಯಿತಾ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ವೈಶಾಖ ಲಕ್ಷ್ಮಿ ಕಣ್ಣೀರು ಹಾಕ್ತಾನೆ ಇದ್ದಾಳೆ. ನಂತರ ಕಾರುಣ್ಯ ಅವ್ರು ಬಂದಿದ್ದೆ, ನಿನಗೆ ಗಿಲ್ಟು ಅನ್ನೋದೇ ಕಾಡೋದಿಲ್ಲ ಅಲ್ವಾ, ನೀನು ಒಬ್ಳು ಮನುಷ್ಯ ಅಂತ ಹೇಳಿ ಕಾವೇರಿನ ತರಾಟೆಗೆ ತಗೋತಾರೆ. ಜೊತೆಗೆ ಈ ಕಡೆ ಕೀರ್ತಿ ಅಂತೂ, ದಯವಿಟ್ಟು ಲಚ್ಚಿ ಅಳ್ಬೇಡ ಲಚ್ಚಿ, ನಿನಗೋಸ್ಕರ ಡ್ಯಾನ್ಸ್ ಮಾಡ್ಲಾ, ಆ್ಯಕ್ಟ್ ಮಾಡ್ಲಾ, ಹಾಡು ಹೇಳಲಾ, ಸಾಂಗ್ ಹೇಳಲಾ, ದಯವಿಟ್ಟು ಲಚ್ಚಿ ನೀನು ಯಾವತ್ತೂ ಖುಷಿ ಖುಷಿಯಿಂದ ನಗ್ನಗ್ತಾ ಇರಬೇಕು ಲಚ್ಚಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ವೈಷ್ಣವ್ ಬರ್ತಾರೆ. ಫೈನಲಿ ಆ ಕಡೆ ಕಾವೇರಿ ಕೂಡ ಕಾನ್ಸ್ಟೇಬಲ್ ಜೊತೆ ಪ್ರೋಸೆಸ್ನ ಮುಗಿಸೋದಕ್ಕೆ ಹೋಗಿದ್ದಾರೆ. ಈ ಕಡೆ ಅಜ್ಜಿ ಮನೆಗೆ ಬರ್ತಿದ್ದಾಗೆ ವಿಧಿ ಡ್ಯಾನ್ಸ್ ಆಡ್ತಿದ್ದಾಳೆ. ಏನಕ್ಕೆ ಇಷ್ಟು ಡ್ಯಾನ್ಸ್ ಆಡ್ತಿದ್ಯಾ, ಏನಾಯಿತು ಅಂತ ಕೇಳ್ತಾರೆ. ಅದು ಅಮ್ಮ ಕೇಸ್ ಖುಲಾಸೆ ಆಯಿತು, ಅಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳಿ ಬಿಡುಗಡೆಯಾಗಿ ವಾಪಸ್ ಮನೆಗೆ ಬಂದರು. ಇದಕ್ಕೆಲ್ಲ ಲಕ್ಷ್ಮಿನೇ ಕಾರಣ ಅಂತ ಗೊತ್ತಾಯಿತು ಅಂತದಾಗೆ, ಅಯ್ಯೋ ಅಮ್ಮೋರು ಮನೆಗೆ ಬರ್ತಿದ್ದಾರೆ, ಈ ಖುಷಿನ ಸೆಲೆಬ್ರೇಟ್ ಮಾಡೋಕೆ ಏನಾದ್ರು ಸ್ವೀಟ್ ಮಾಡಲೇಬೇಕು ಅಂತ ಸುಬ್ಬಿ ಹೋಗ್ತಾರೆ. ಬಟ್ ಇಲ್ಲಿ ಗಂಗಕ್ಕಂಗೆ ಅನ್ನಿಸ್ತದೆ, ಏನಪ್ಪ ಇದು, ಆಕೆ ಏನು ಡ್ರಾಮಾ ಮಾಡ್ತಿದ್ದಾಳು, ಯಾಕೆ ರೀತಿ ಮಾತಾಡ್ತಿದ್ದಾಳೆ, ಅಮ್ಮೋರು ಬಂದರೆ ಅವಳಿಗೇನು ಖುಷಿ ಆಗಬೇಕು ಅಂತ ಹೇಳಿ, ಜೊತೆಗೆ ಪಾಪ ಲಕ್ಷ್ಮಕ್ಕ ಅಲ್ವಾ ಅಂತ ಹೇಳ್ತಿದ್ದಾರೆ ಈ ಕಡೆ ಗಂಗಕ್ಕ. ಹೌದೌದು, ನಿನಗೆ ಅಮ್ಮನ ವಿಷಯದಲ್ಲಿ ಏನು ಅನಿಸೋದಿಲ್ಲ, ಆ ಲಕ್ಷ್ಮಿ ವಿಷಯ ಬಂದುಬಿಟ್ರೆ ಪಾಪ ಉಪಾಯ ಎಲ್ಲ ಕೂಡ ಬಂದ್ಬಿಡುತ್ತೆ ಅಲ್ವಾ ಅಂತಕ ಸುಮ್ಮನೆ ರುಬಿದೆ ನೀನು, ತೆಗೆದು ಬಾರಿಸ್ಬಿಡ್ತೇನೆ ಕೆನ್ನೆಗೆ ಅಂತ ಹೇಳಿ ಅಜ್ಜಿ ರೇಗ್ತಾರೆ. ತದನಂತರ ಇಲ್ಲಿ ಅಜ್ಜಿ ಕೂಡ, ಇದೇನಪ್ಪ ಇದು, ಏನಾಗ್ತದೆ ಪುರೋಹಿತ್ವಲ್ಲಿ, ನಿಮ್ಮ ಮಗಳೇ ಕಂಟಕ ನಿಮ್ಮ ಮನೆಗೆ, ಜೊತೆಗೆ ನಿಮ್ಮ ಮಗಳನ್ಗೆ ಬುದ್ಧಿ ಹೇಳಿ ಅಂತ ಹೇಳಿದು ಬೆಟ್ಟದ ಮೇಲಿನ ಮಹಾದೇವಯ್ಯ ಬಂದು ಭೂತ ಭವಿಷ್ಯ ವರ್ತಮಾನದ ಕಾಲದ ಕರ್ಮಕಾಂಡಗಳು ಲಕ್ಷ್ಮಿ ಹೇಗಲೇ ಇರುತ್ತೆ, ಲಕ್ಷ್ಮಿ ಜೊತೆ ಇದ್ದು ಕಾಪಾಡಬೇಕು ಅಂತ ಹೇಳಿದ್ದು ಒಂದಷ್ಟು ಮಾತುಗಳು ಇಲ್ಲಿ ನೆನಪಾಗತ್ತೆ. ಏನಿದು, ಏನಾಗ್ತದೆ, ಎಲ್ಲರೂ ಕೂಡ ಅಲ್ಲ ಕಾವೇರಿಯಿಂದನೇ ಇಷ್ಟೆಲ್ಲ ಆಗುತ್ತೆ ಅಂತ ಹೇಳಿದ್ದು, ಇದೆಲ್ಲ ಅಪಶಕುನದ ಸೂಚನೆ ಅಂತ ಅನ್ನಿಸ್ತಿದೆಯಲ್ಲ ಅಂತ ಅನ್ಕೋತಿದ್ದಾಗೆ ವೈಷ್ಣವ್ ಅಪ್ಪ ಹಾಗೆ ಲಕ್ಷ್ಮಿ ಕಾವೇರಿ ಮನೆಗೆ ಬಂದು ಬಿಡ್ತಾರೆ. ಕಾವೇರಿ ಮನೆಗೆ ಬರ್ತಿದ್ದಾಗೆ ಲಕ್ಷ್ಮಿ ಹೋಗಿ ಆರತಿ ತಟ್ಟೆ ತೆಗೆದುಕೊಂಡು ಬಾ ಅಂತ ಹೇಳಿ ಅಜ್ಜಿ ಕಳಿಸ್ತಾರೆ. ಲಕ್ಷ್ಮಿಗೆ ಆಶ್ಚರ್ಯ ಆಗುತ್ತೆ, ಏನಿದು ನನಗೆ ಹೇಳ್ತಿದಾರ ಅಂತ. ಈ ಕಡೆ ಕೃಷ್ಣಕಾಂತ್ ಅವರು ಕೂಡ ಹೌದು ಲಕ್ಷ್ಮಿ ಹೋಗಿ ಆರತಿ ತಗೊಂಡು ಬಂದು ಅತ್ತಿಗೆ ಆರತಿ ಬೆಳಗು ಅಂತಾರೆ. ಫೈನಲಿ ಇಲ್ಲಿ ಲಕ್ಷ್ಮಿ ಹೋಗಿದ್ದೆ ಆರತಿ ತಟ್ಟೆ ತಗೊಂಡು ಬಂದು ಆರತಿನ ಬೆಳಗ್ತಾರೆ. ನಂತರ ಈ ಕಡೆ ಹೋಗ್ಬಿಡ್ತಿದ್ಯಲ್ಲ ಲಕ್ಷ್ಮಿ, ಏನು ಕತೆ, ಆರತಿ ತೆಗೆದ ಮೇಲೆ ಕಾಲಿಗೆ ಬೀಳಬೇಕು ಅನ್ನೋ ಸಂಸ್ಕಾರ ಮರ್ತೋಗ್ಬಿಟ್ಟಿಯೋ ಹೇಗೆ ನಾನು ಇಲ್ಲದೆ ಅಂದಾಗ, ಇದ್ಯಾವದಿತ್ತ ಬತ್ತಪ್ಪ ನಮ್ಮ ಮನೇಲಿ ಅಂತ ಹೇಳ್ತಿದ್ದಾರೆ. ನಿನಗೆ ಗೊತ್ತಾಗೋದಿಲ್ಲ ಇದೆಲ್ಲ ಸುಪ್ರೀತಾ ಅಂತ ಹೇಳಿ ಇಲ್ಲಿ ಕಾವೇರಿ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಣ್ಣ ಕೂಡ ಸುಪ್ರೀತಾ ಸುಮ್ಮನಿರು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಏನು ಅಂತ ಕೇಳಿದಾಗ, ಏನು ಅಂತ ಕೇಳ್ತತಿಯಲ್ಲ ಲಕ್ಷ್ಮಿ, ಕಾಲಿಗೆ ಬೀಳ್ದು ಆಶೀರ್ವಾದ ತಗೋಬೇಕಲ್ವ, ಬೀಳು ಅಂತ ಹೇಳಿದಾಗ ಇಲ್ಲಿ ಗೊತ್ತಾಗ್ಬಿಡತ್ತೆ ಇಲ್ಲಿ ಲಕ್ಷ್ಮಿಗೆ ಖಂಡಿತವಾಗ್ಲೂ ಇವರು ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಆ ಕಡೆ ಅಜ್ಜಿಗೂ ಕೂಡ ಅನ್ನಿಸ್ತದೆ, ಶುರು ಮಾಡ್ಕೊಳ್ಳಲ್ಲ ಇವಳು, ಇದರಿಂದಾಗಿ ಪಾಪ ಲಕ್ಷ್ಮಿಗೆ ಏನೇನೆಲ್ಲ ಕಾದಿದ್ಯೋ ಅಂತ ಹೇಳಿ ಅವ್ರಿಗೂ ಕೂಡ ತುಂಬಾ ಫೀಲ್ ಆಗ್ತದೆ. ಇದು ಎಲ್ಲದರ ನಡುವೆ ಇಲ್ಲಿ ಲಕ್ಷ್ಮಿ ಕಾಲಿಟ್ಕೋತಾಳೆ. ಇದರಿಂದಾಗಿ ಕಾವೇರಿಯವರು ತುಂಬಾ ಖುಷಿ ಪಡ್ತಿದ್ದಾರೆ. ನಂತರ ಮನೆಗೆ ಹೋಗ್ತಿದ್ದ ಹಾಗೆ ಇಲ್ಲಿ ಲಕ್ಷ್ಮಿ ದೀಪ ಹಚ್ಚೋಕೋದ್ರೆ, ಯಾರು ನೀನು, ಯಾಕೆ ಇಲ್ಲಿ ದೀಪ ಹಚ್ಚುತ್ತಿದ್ಯಾ, ನೀನು ಈ ಮನೆ ಸೊಸೆ ಅಲ್ಲ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ಮನೇಲಿ ಇರೋದಕ್ಕೆ ನಾನಂತೂ ಬಿಡುವುದಿಲ್ಲ, ನನ್ನನ್ನೇ ಜೈಲಿಗೆ ಕಳಿಸ್ದೆ ಅಲ್ವಾ, ಇಡೀ ಮನೆ ವಿರುದ್ಧ ನಾನು ಕಟ್ಕೊಳ್ಳೋ ಹಾಗೆ ಮಾಡಿದೆ ಅಲ್ವಾ, ನಿನ್ನ ಸೇಡಿಗೆ ನಾನು ಶಿಕ್ಷೆ ಅನುಭವಿಸ್ದಾಗೆ ಮಾಡಿದೆ ಅಲ್ವಾ, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ಈ ಮನೇಲಿರೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ಕಾವೇರಿ ಲಕ್ಷ್ಮಿನ ದರ ಥರ ಅಂತ ಹೊರಗಡೆ ಕರ್ಕೊಂಡು ಬಂದು ಎಳೆದು ಹೊರಗಡೆ ಬಿಡ್ತಾರೆ. ಅಷ್ಟರಲ್ಲಿ ಕೀರ್ತಿ ಬರ್ತಾಳೆ. ಕೀರ್ತಿ ಬಂದಿದ್ದೆ ನನ್ನ ಲಕ್ಷಣ ಯಾರು ಈ ರೀತಿ ಹೊರಗಡೆ ದಬ್ಬಿದ್ದು, ಖಂಡಿತ ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ಕೀರ್ತಿ ಟ್ರಿಗರ್ ಪಾಯಿಂಟನ್ನ ಇಟ್ಕೊಂಡು ಗನ್ ಶೂಟ್ ಮಾಡೋಕ್ಕೆ ಮುಂದಾಗ್ತದೆ. ಮಾಡೋಕ್ಕೂ ಮುಂಚೆ ಇಲ್ಲಿ ಕೀರ್ತಿ ರೆಡಿ ಆಗ್ತಿದ್ದಾರೆ. Because ಅವಳ ಕೈಯಲ್ಲಿ ಗನ್ನದ. ಕಾವೇರಿ ಬರ್ತಿದ್ದಾಗೆ ಯಾರು ನನ್ನ ಲಚ್ಚನೆ ಈ ರೀತಿ ದಪ್ಪೋದು, ನಾನಂತೂ ಈ ರೀತಿ ಮಾಡಿದ್ರೆ ಖಂಡಿತ ಸುಮ್ಮನಿರೋದಿಲ್ಲ ಅಂತ ಹೇಳಿದಾಗ, ಏನೋ ಮಾಡ್ತೀಯ ನೀನು ಅಂತ ಕಾವೇರಿ ಕೇಳಿದಕ್ಕೆ ಏನು ಮಾಡ್ತೀನ ಅಂತ ಹೇಳಿ ಗನ್ ತೋರಿಸೇ ಬಿಡ್ತಾಳೆ. ಗನ್ ನೋಡಿದೆ ಕಾವೇರಿಗೆ ಭಯ ಆಗುತ್ತೆ. ಫೈನಲಿ ತನ್ನ ಲಚ್ಚಿನ ಕಾಪಾಡ್ಕೊಳ್ತಿದ್ದಾಳೆ ಈ ಕಡೆ ಕೀರ್ತಿ. ಇದರ ನಡುವೆ ವೈಷ್ಣವನ ಪೂಸಿ ಹೊಡೆದದ್ದೆ ಅಮ್ಮ ತನ್ನ ಕೈವಶ ಮಾಡ್ಕೊತಿದ್ದಾರೆ ವೈಷ್ಣವನ. ಇದರ ನಡುವೆ ವೈಷ್ಣವನ ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತದೆ ಬೇರೆ ಹುಡುಗಿ ಜೊತೆ. ಇಲ್ಲಿ ಕಾವೇರಿಯವರು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ಲಕ್ಷ್ಮಿ ನನ್ನ ಮಗನಿಗೆ ಸರಿಯಾದ ಜೋಡಿ ಅಲ್ಲ, ನಾನು ಬೇರೆ ಹುಡುಗಿನ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಕಾವೇರಿ ಮಗದೊಂದು ಹುಡುಗಿ ಜೊತೆ ವೈಷ್ಣವ್ ಮದುವೆನ ಫಿಕ್ಸ್ ಮಾಡ್ತಾರೆ. ಇಲ್ಲಿ ಎಂಗೇಜ್ಮೆಂಟ್ ಆಗ್ತಿದ್ದಾಗೆ ತಾಳಿನ ಹಿಡ್ದಿದ್ದೆ ನನ್ನ ಹೆಂಡ್ತಿನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾರೆ. ಹಾಗಿದ್ರೆ ಏನಿರುತ್ತೆ ಟ್ವಿಸ್ಟ್, ಮುಂದಿನ ವಿಡಿಯೋ ನೋಡಿ.